ನಮ್ ನರಸಿಂಹರಾಜನ್ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ಬಾ. ನೋಡಿ, ಇವನೇ ನರಸಿಂಹರಾಜು ಅಂತ. ನಾನು
ಪರಮಾತ್ಮ ಭಗವಂತ ಭಗವಂತ ಭೂಮಿ ತಾಯಿ ಕಾಪಾಡು ಪರಮ.
ಅಲ್ಲಲ್ಲೇ, ನಮ್ಮ ಅಮ್ಮನ್ ಯಾಕೆ ಕೆಟ್ಟ, ಏಯ್, ನಮ್ಮ ಅಮ್ಮನ್ ಯಾಕೆ ಕೆಟ್ಟ ದೃಷ್ಟಿಯಲ್ಲಿ ನೋಡ್ದಂತೆ ನೀನ್ ಬ್ಯಾಂಕಲ್ಲಿ? ಆ
ಯಾರಿಗೆ?
ನಮ್ಮಮ್ಮ ಬ್ಯಾಂಕಿಗೆ ಬಂದಿತ್ತಲ್ಲ ಈಗ.
ನಿಮ್ಮ ತುಳ್ಳಾಕ ಅದು ನೀವು ನಮ್ಮ ತುಳ್ಳಾಗಿ ಎಷ್ಟು ಜನ ಕೊಟ್ಟಿದ್ ನನ್ನ ಮಕ್ಕಳು ಅಜ್ಜಿ ಕಣಲೇ ಅದು ನಮ್ಮ ಅವ್ವರ್ಗಿಂತ ನಮ್ಮ ಅವ್ವರ ಅವ್ವ ವಯಸ್ಸಾಯ್ತು.
ಹ್ಞೂ ಹ್ಞೂ, ನಮ್ಮ ಅಮ್ಮನ್ಗೆ ನೀನ್ ಯಾಕೆ ನಮ್ಮ ಅಜ್ಜಿಗೆ ಹಂಗ್ ಮಾಡ್ತಿ ತಿಕ್ಕ ಅಂತ ಏನೋ ಇಷ್ಟು ಮೆತ್ಕೈತೆ ಅಂತ.
ಅಜ್ಜಿ ಅಜ್ಜಿ ಹೇಳ್ಸಿ ಅಜ್ಜಿ ಕೈಲಿ.
ಆ ಅಜ್ಜಿಗೆ ತಿಕ್ಕ ಇಸ್ಕಿ ಏನಜ್ಜಿ ಇಷ್ಟೊಂದ್ ಮೆತ್ಕಾಗೈತೆ ನಿನ್ ತಿಕ್ಕ ಅಂದಂತೆ.
ಹಾ ನಿಮ್ಮ ಅಮ್ಮನ್ ನಮ್ಮ ಅಮ್ಮ ನಮ್ಮ ತಾಯಿ ನಮ್ಮ ತಾಯಿಯರ ಇದ್ದಂಗೆ ಐತಿ ನಿಮ್ ತಾಯಿ.
Hello
ನಿಮ್ಮ
hello hello hello
ರೇ ಇವ್ರ ಯಜಮಾನ್ರೆ ನಂದೇ 100 ರೂಪಾಯಿ ಕೊಡ್ತೀನಿ. ಮಿಂಡ್ರಿ ಗುಟ್ಟದ ಮಕ್ಕಳನ್ನ ಸಖತ್ತಾಗಿ ಬೈತೆ. ಹಾ, ನಾನೇ 100 ರೂಪಾಯಿ ಕುಡಿಸ್ಬಿಡ್ತೀನಿ.
hello
ಇವ್ರಿಗೆ ಚೆನ್ನಾಗಿ ಉಗಿತೆ. ಅವ್ರ ಅಜ್ಜಿ ಸಿಗಾಯಿಸ್ಬೇಕು ಹೋಯ್ತೀನಿ ನಾನು. ಇವ್ರೆ ಸರಿ ಒಂದ್ ನಿಮಿಷ ಹಂಗೆ ಬರ್ರಿ ಇವ್ರೆ. ಆ ಅಜ್ಜಿ ವಯಸ್ಸೇನು ಇತ್ತು, ಇವ್ರು ಯಾವತ್ತು ನನ್ನ ಮಗ ಮಾತಾಡೋದು ಏನ್ ಕೊಟ್ಟಿದ್ ನನ್ನ ಮಕ್ಕಳು. ನಮ್ಮ ಅಜ್ಜಿ ನಮ್ಮವ್ವ ಏನಾಗ್ಬೇಕು, ನಮ್ಮ ತಾಯಿ ಏನಾಗ್ಬೇಕು ನಮಗೆ?
ಯಾರು
ನಮಗೆ ತಾಯಿ ಏನಾಗ್ಬೇಕು?
ನಿಮಗೆ?
ನಮ್ಮ ತಾಯಿ ಏನಾಗ್ಬೇಕು?
ಅಮ್ಮ, ಅಜ್ಜಿ.
ಅವ್ರವ್ವ ಏನಾಗ್ಬೇಕು ನಮ್ಗೆ? ಅಜ್ಜಿ ತೆಗೆಸಕಾಗುತ್ತೆ ನಾವು? ಅಲ್ಲ ಅಲ್ಲ ಅಲ್ಲ, ಲೆಕ್ಕ ಹಾಕ್ರಿ. ಇವ್ರು ಯಾವ ಮಿಂಡ್ರಿ ಕೊಟ್ಟಿದ್ ನನ್ನ ಮಗ ಹೇಳ್ತಾನಲ್ಲ, ಬ್ಯಾಂಕಾಗಿ ಅಕೌಂಟ್ ನಂಬರ್ ಹಾಕಿ ಕೊಡ್ರಪ್ಪ ಅಂತ ಅಂಟು. ನಾನು ಅದ್ ಯಾರ ತಗೊಂಡು ನನ್ನ ಅಕೌಂಟ್ ಬುಕ್ ತಂದಿಲ್ಲ. ಆ ಅಜ್ಜಿ ತವ ಸೈನ್ ಹಾಕ್ಸಿ ಆ ಅಜ್ಜಿಗೆ ದುಡ್ಡು ಎತ್ಕೊಟ್ಟಿದ್ದೀನಿ. ಆ ಅಜ್ಜಿ ತೆಗೆಸಿಕೊಂಡು ನಿಂತಿದ್ದೆ ಅಂತ ಹೇಳ್ತಾರಲ್ಲ ನಮ್ಮ ತಾಯಿಯರು. ಆ ನಿಮ್ಮ ಅಮ್ಮ ಮುಗಿರಿ ಇವ್ರಿಗೆ. ಹಲೋ ಹೇಳಿ ಸ್ವಾಮಿ, ಅವ್ರ ತಾಯಿ ಅಜ್ಜಿ.
hello
ಅಂದ್ರೆ ತಾಯಿ ಅಜ್ಜಿ, ತಾಯಿ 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 ಅಜ್ಜಿ ಆಗ್ಬೇಕು.
ಅಜ್ಜಿ ಅಮ್ಮ ಆಗ್ಬೇಕು
ಅಮ್ಮ ಅಮ್ಮ ಅಮ್ಮ
hello
ನಮ್ಗೆ, ಅಜ್ಜಿ ಆಗ್ಬೇಕು.
ಅಜ್ಜಿ ಆಗ್ಬೇಕು.
ಅಜ್ಜಿ ಕೈಸಾಕಾಗುತ್ತ ನಾವು?
ಯಾಕ್ರಿ ಹೆಂಗ್ ಮಾಡ್ತೀರಿ?
hello
ಲೆಕ್ಕ ಹಾಕಿ ಸ್ವಾಮಿ, ಯಾರು ನಮ್ಮನ್ನ ಯಾರು
ಹಲೋ ಹೇಳ್ರಿ.
hello, ಒಂದ್ ನಿಮಿಷ ಆನಂದ್,
ಕೆರನಾಗುದಲ್ವಾ?
ಹಲೋ ಹೇಳ್ರಿ.
ನೀವು ಮಾತಾಡಿ, ನೀವು ಮಾತಾಡಿ.
ಹಾ ಹೇಳ್ರಿ, ಯಾವ
ನಮ್ಮ ಅಜ್ಜಿ,
ಹೇಳ್ರಿ.
ಹಲೋ, ನಮ್ಮ ಅಜ್ಜಿ ಬ್ಯಾಂಕಿಗೆ ಹೋಗಿತ್ತಂತೆ.
ಹಾ ಹಾ
ನಮ್ಮ ಅಜ್ಜಿ ಬ್ಯಾಂಕಿಗೆ ಹೋಗಿತ್ತಂತೆ.
ಹಾ
ಬ್ಯಾಂಕಿಗೆ ಹೋಗಿ ಅಕೌಂಟ್ ನಂಬರ್ ಹಾಕ್ಸ್ಕೊಡಪ್ಪ ಅಂದ್ರೆ ಅಕೌಂಟ್ ನಂಬರ್ ಎಲ್ಲ ಹಾಕ್ಸ್ಕೊಟ್ಟಿ, ಅಜ್ಜಿ ನೀನ್ ಎಲ್ಲಿ ಸಿಗ್ತೀಯ ಹೇಳು, ರಾತ್ರಿ ಹೊತ್ತು ನಾನು ಬರ್ತೀನಿ, ನೀನ್ ಒಬ್ಳೆ ಮನೆ ಕಂತೀಯ ಅಂತ ಹೇಳ್ತಾ ಎಲ್ಲ ಇಸ್ಕೊನಲ್ರಿ.
ಹಾ
ನಮ್ಮ ಅಜ್ಜಿದು ಎಲ್ಲ ಇಸ್ಕಿ ಕಳ್ಸೋನಿ. ಆ ಅಜ್ಜಿ ನೋವು ನೋವು ಅಂತ ಅವಾಗ್ಲಿಂದ ಬಡ್ಕಂತ ಐತೆ. ಆ ತರ ಕೆಲಸ ಮಾಡ್ತಾರಣ
ಅಂತ ಆ ಥರ ಇಲ್ಲ ಇಲ್ಲ ಬಿಡ್ರಿ ಅವರು.
ನಮ್ಮ ಯಾರು ಮೆಟ್ಟ.
ರೇ?
ಅಜ್ಜಿ ನಂಗೆ ಮನೆ ಬರಲ್ಲ.
ಏ ಮಾಡೋರ್ ಕಣ್ರಿ.
ಯಾರು ಕೆಣ್ಣಗೂ ನಮ್ಮ ಅಜ್ಜಿ ಹಂಗ ಇಸ್ಕಿದ್ರೆ ನಮ್ಮ ತಾಯಿಯವ್ರ ಹೂ ಇದ್ದಂಗೆ ಐತೆ ಅದು.
ಹಲೋ
ಅಕೌಂಟ್ ನಂಬರ್ ಕೇಳಿಸ್ತಾನೆ, ಅಕೌಂಟ್ ನಂಬರ್ ಹಾಕ್ಸ್ಕೊಟ್ಟೆ. ನಮ್ಮವ್ರು ಯಾರೋ ಇದು ಬಂದ್ರು ದುಡ್ಡು ಎತ್ಕೊಳಕ್ಕೆ ಬ್ಯಾಂಕಾಗೆ. ನಮ್ಮ ಅಜ್ಜಿ ರಘು ಅಂತ ಅಂತ ಫೋನ್ ಮಾಡ್ತಾರಲ್ಲ, ಲೆಕ್ಕ ಹಾಕ್ರೆ. ಯಾರು ನಮ್ಮನ್ನ ಮೆಟ್ಟಾಗೂ ಅಲ್ವಾ?
ಹಲೋ ಹಲೋ
ಉಗಿಬೇಕಾಯ್ತು ನೀವು ಚೆನ್ನಾಗಿ.
ಹಲೋ ಅಣ್ಣ ನರಸಿಂಹಣ್ಣ
ಅಣ್ಣಗ್ ನಾನು.
ಬಂದಾಗ 10 ರೂಪಾಯಿ ಭಿಕ್ಷೆ ಕೊಟ್ಟಲ್ಲ ನನ್ಗೆ.
ಓ ಅಲ್ಲಿ ಅದೇ ಇದು ಒಳ್ಳೇದ್ ಮಾಡುವ ಎಲ್ಲ ಹಚ್ಕೊಳ್ರಿ ಅಂತ ಕೊಟ್ನಲ್ಲ.
ಹ್ಞೂ ಕಣಪ್ಪ, ನೋಡು ಅಲ್ಲಿ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು 10 ರೂಪಾಯಿ ಕೊಟ್ಟಲ್ಲ.
ಹಾ,
ಅದ್ ದುಡ್ಡೆಲ್ಲ ತಗೊಂಡೋಗಿ ಕಾರಿಗೆ ಡೀಸೆಲ್ ಹಾಕ್ಸೋಣ ಅಂತ ಹೋಗಿದ್ದೀನಿ, ನೀನು ಅರ್ಧೋಗಿರೋ ನೋಡ್ ಕೊಟ್ಟಿದ್ಯಲ್ಲಪ್ಪ, ಅದು ಹೋಗೋದೇ ಇಲ್ಲ.
ಯಾರಿಗೆ ಡೀಸೆಲ್?
ಕಾರಿಗೆ ಡೀಸೆಲ್ ಹಾಕ್ಸೋಣ ಅಂತ ಹೋದೆ, ನೀನ್ ಭಿಕ್ಷೆ ಕೊಟ್ಟಿದ್ದಲ್ಲ 10 ರೂಪಾಯಿ.
ಅದೇ ಅಲ್ಲಿ ಇದು 5 ಜನನ 6 ಜನನ ಅದೇ ಕೊಟ್ನಲ್ಲ, ಎಲ್ಲ ಹಂಚ್ಕೊಳ್ರಿ ಅಂತ.
ಅದೇ ಹಂಚ್ಕೊಳ್ಳಿ ಅಂತ ಕೊಟ್ರೆ ನಮ್ದೊಂದ್ ಕಾರ್ ಐತೆ.
ಇದು ಸತಿ ಚೂರು ಕಾರ್ ಐತೆನವ?
ಹ್ಞೂ, ನಮ್ದು ಕಾರ್ ಐತಲ್ಲ, ಡೀಸೆಲ್ ಹಾಕ್ಸೋಣ ಅಂತ ಹೋದೆ ನೀನ್. ಆಮೇಲೆ ಎಲ್ಲಾರು ಕೊಟ್ಟಿದ್ರಲ್ಲ ಕೂಡಿಕೊಂಡಿದ್ದು.
ಹಾ
ಆಮೇಲೆ ಒಂದು ಫುಲ್ ಟ್ಯಾಂಕ್ ಮಾಡ್ಸು ಅಂತ ಹೇಳಿ ಆಮೇಲೆ ನೀನ್ ಕೊಟ್ಟಿದ್ದು ಚಿಲ್ಲರೆ ಕಾಸು ಎಲ್ಲ ಕೊಟ್ಟು, ನೀನ್ ಕೊಟ್ಟಿದ್ದು 10 ರೂಪಾಯಿ ವಾಪಸ್ ಕೊಟ್ರು.
ಹಾ,
ಅರ್ಧೋಗೈತ್ ನೋಡ್ರಿ ನರಸಿಂಹರಾಜ ಕೊಟ್ಟಿರೋದು ಅಂತ ಹೇಳಿ ವಾಪಸ್ ಕೊಟ್ರು ಕಣಪ್ಪ ಬಂಕ್ನವ್ರು.
ಏನ್ ಮತ್ತೆ ಕಾರು ಅದೆಲ್ಲ ಮಾಡಿಕೊಂಡ್ರು ನಮ್ಮ ಎಷ್ಟು ಕಾರು?
ಏ ಮೂರೇ ಮೂರವೇ, ಮೂರ್ ಬಾಡಿಗೆ ಬಿಟ್ಟಿದೀನಿ, ಒಂದು ನಾವು ಓಡಾಡಕ್ ಮಡಿಕೊಂಡಿದೀವಿ ಕಣಪ್ಪ, ನಾಲ್ಕ ಒಟ್ಟು.
ನೋಡು ನಾಲ್ಕು ಕಾರ್ ಇದಾವಂತ. ಎಷ್ಟು ನೀವು ಒಂದು ಓಡಾಡಕ್ ಮಾಡಿ ಮತ್ತೆ ಅಲ್ಲಿ ಹೆಂಗ್ ಕುತ್ಕೊಂಡಿದ್ರಿ ಹೊರಗ್ ಬಟ್ಟೆ ಹಾಕೊಂಡ್?
ಅದೇ ಬಿಸ್ನೆಸ್ ಕಣಪ್ಪ ನಮ್ದು, ವ್ಯವಹಾರ ಮಾಡೋದು ಅಲ್ಲೇ. ನಾವು ಹಂಗೆ ಹಂಗೆ ಕೂಡಿಕಂತೀವಿ.
ಹಾ,
ಮೈ ಕೈ ಏನು ನೋವುಬಾರ್ದಲ್ಲಪ್ಪ ನಮ್ಗೆ. ಮೊದ್ಲಿಂದ ನಾವೇನು ಕೆಲ್ಸಕ್ಕೆ ಹೋಗಿಲ್ಲ, ಬರೀ ಅದೇನೆ. ನಮ್ ತಾತ ಮುತ್ತಾತ ನಮ್ಮ ಅಪ್ಪನ ಕಾಲದಿಂದ ಅದೇ ಬಂದಿರೋದ್ ನಮ್ಗೆ.
ಅದೇ ಅಲ್ಲಿ ನಂಜುಂಡೇಶ್ವರ ಇದು ಬೆಳ್ಸೆ ಬಿಡೋದು ಹಿಂಗೆ ಕೂಡಿ ಡ್ಯೂಟಿ ಒಟ್ನಾಗೆ.
ಹ್ಮ್, ಡ್ಯೂಟಿ ಅದೇನೆ ಕಣಪ್ಪ. ನೋಡಪ್ಪ, ಈಗ 10 ರೂಪಾಯಿ ಅರ್ಧೋಗೈತೆ, ಬಾರಪ್ಪ ಬೇರೆ ಕೊಟ್ಟು ಹೋಗು, ನಂಜನಗೂಡಿಗೆ ಬಾರಪ್ಪ.
ಅಲ್ಲ, ಇದೇನಪ್ಪ ನಂಜನಗೂಡಿಗೆ ತಿರ್ಗಾ ಬರಕ್ಕಾಗತ್ತ?
ಆ
ನಂಜನಗೂಡಿಗೆ ಅಲ್ಲಿ ಬಿಡಿ 10 ರೂಪಾಯಿ ಅದ್ನ ನಾವು ಕೊಟ್ರೆ ಏನು ಅದು ತಿರ್ಗಾ ನಂಜನಗೂಡಿಗೆ ಏನು ಬರಕ್ ಹೋಗ್ತಾರೆ? ಇನ್ನೊಂದ್ಸಲ ಯಾವಾಗ ಬಂದಾಗ ವಾಪಸ್ ಕೊಡಿರಂತೆ.
ಏ ಈ ನಂಬರ್ ಹಂಗೆ ಯಾಡ್ ಮಾಡ್ಕೊ, ಇನ್ನೊಂದ್ಸರಿ ಬಂದಾಗ ಮರಿಬೇಡ ಕಣಪ್ಪ, 10 ರೂಪಾಯಿ ಕೊಟ್ಟೋಗಪ್ಪ.
ಹಾ, ಆಯ್ತಕ್ಕ ಆಯ್ತಕ್ಕ, ಕೊಡ್ತೀನಿ ಬಿಡಕ್ಕ ಇನ್ನೊಂದ್ಸಲ ಬಂದಾಗ.
ಇದೇನಪ್ಪ, ಇಲ್ಲಾಂದ್ರೆ ಫೋನ್ ಪೇ ಗೂಗಲ್ ಪೇ ಏನಾನ ಐತಾ?
ಈಗ ನಮ್ಗೆ ಅದು ಗೊತ್ತಾಗಲ್ಲ.
ಅಲ್ಲ ನೋಡಿ, ಯಾರ್ ತಾವ್ನ ಇದ್ರೆ.
ಅಯ್ಯೋ ನಮ್ಮ ನೋಡು ಗೂಗಲ್ ಪೇ ಬೇಗಲ್ ಪೇ ಎಂತದು ಎಲ್ಲ ಪೇ ಅಂತ ಎಂತ ಎಂತ ಅಲ್ಲಿ ನೋಡ್ರಿ, ಈಗಲೂ ಆಗ್ಲೂ ಪ್ರಾಣ ಬಿಡೋಣ ಅನ್ಕೊಂತಿದ್ಲು.
ಅಯ್ಯೋ ಅದು ಹೆಂಗ್ ಗೊತ್ತೇನಪ್ಪ, ಅಯ್ಯೋ ಮರಿ ಊಟ ಮಾಡಿಲ್ಲ ಕಾಸ್ ಕೊಡಪ್ಪ 2 ರೂಪಾಯಿನ ಅಂತ ಅನ್ನೋದು ಸುಮ್ನೆ ಹಂಗಲ್ಲಿ ನಾಟಕ.
ಹ್ಮ್, ಸುಮ್ಮನೆ ನಾಟಕ ಆಡೋದು ವೃತ್ತಿ ಅದೇ ಇದು.
ಗೊತ್ತಾಯ್ತು ಬಿಡಿ, ಗೊತ್ತಾಯ್ತು ನೋಡಿ ನಾವು.
ಚೆನ್ನಾಗ್ ಮಾತಾಡ್ತೀನಲ್ವನಪ್ಪ ನಾನು, ಚೆನ್ನಾಗ್ ನಾಟಕ ಹೇಳ್ತೀನಲ್ವಾ?
ಆ
ಸುಮ್ನೆ ಹಂಗ ಅನ್ನೋದು, ಮರಿ ಏನನ್ನ ಕೊಡಪ್ಪ ಊಟ ಮಾಡಿ 3 ದಿವಸ ಆಯ್ತು ಅಂತ ಅನ್ನೋ ಸುಮ್ನೆ ಹಂಗಲ್ಲಿ.
ಅದು ಡ್ರಾಮಾನು?
ಹ್ಞೂ, ಡ್ರಾಮಾ. ನಾವು ಒಳ್ಳೊಳ್ಳೆ ಕಾಸ್ಟ್ಯೂಮ್ಸ್ ಎಲ್ಲ ಹಾಕೊಂಬಂದಿರ್ತೀವಿ, ಒಡವೆ ಇದು ಸೀರೆ ಎಲ್ಲ. ಅಲ್ಲಿಗೆ ಬಂದಾಗ ಚೇಂಜ್ ಮಾಡ್ಕೊಂಡ್ಬಿಡ್ತೀವಿ, ತಿರ್ಗಾ ಹಳೇದ್ ಹಾಕೊಂಡ್ ಕೂತ್ಕೊಂಡ್ಬಿಡ್ತೀವಿ.
ಹಾ. ಗೊತ್ತಿರಲಿಲ್ಲ ನೋಡಿ, ಇದ್ರಾಗೂ ಹಿಂಗೈತೆ ಅನ್ನೋದು ನಮಗೆ ಗೊತ್ತು. ಇವತ್ತೇ ನೀವ್ ಹೇಳಿದ್ರಿ ನಾವು ಅಮ್ಮ.
ಈಗ ನೀನು ಹೆಂಗಾನ ಮಾಡಿ ಗೂಗಲ್ ಪೇ ಅಲ್ಲಿ.
ಇಷ್ಟು ಅವರೆಲ್ಲ ನಿಮ್ಮರೇ, ಅವ್ರಲ್ಲಿ ಕುಂತಿದ್ದಾರಲ್ಲ ನಿಮ್ಮರೇ.
ಓ, ನಮ್ದೆಲ್ಲ ಒಂದೇ, ನಾನೇ ಅದಕ್ಕೆ ಅಧ್ಯಕ್ಷರು.
ಅದ್ರಲ್ಲಿ ಎಲೆಕ್ಷನ್ ಐತ್ರ?
ಹ್ಞೂ, ನಾನು ಎಲೆಕ್ಷನ್ ಅಲ್ಲಿ ಗೆದ್ದಿದ್ದೀನಿ ಅದ್ರಾಗೆ.
ಏನಂತ ಎಲೆಕ್ಷನ್ ಅಂದ್ರೆ ಎಲೆಕ್ಷನ್ ಹೆಸರೇನು?
ಎಲೆಕ್ಷನ್ ಏನಿಲ್ಲ, ಹಂಗೆ ನಮ್ದು ಒಂದು ಎಲೆಕ್ಷನ್ ನಾವೆಲ್ಲ ಕಮಿಟಿ ಮಾಡ್ಕೊಂಡಿದೀವಿ ನಮ್ ಸಂಘದ್ದು.
ಹಾ.
ಆ ಸಂಘದಾಗ ನಾವು ಎಲೆಕ್ಷನ್ ನಿಂತ್ಕೊಳೋದು ಯಾರು ಬೇಕಾದ್ರೂ. ನಾನು ಗೆದ್ದಿದ್ದೀನಿ ಸರಿ.
ಹಾ.
ನಂಜಮ್ಮ ವಿನ್ ಆಗಿದ್ದಾಳೆ. 5 ವರ್ಷ ನಂದೇ ಇನ್ಚಾರ್ಜು.
ಹಾ.
ಅವ್ರದ್ದು ಎಲ್ಲ ಕಲೆಕ್ಷನ್ ಮಾಡ್ಕೊಂಬಂದ್ ನನ್ನ ಕೈ ಕೊಡ್ತಾರೆ, ನಾನೇ ಅವ್ರದ್ದು ಊಟ ತಿಂಡಿ ಬಟ್ಟೆ ಎಲ್ಲ ನೋಡ್ಕೊಳೋದು. ಆಮೇಲೆ ನನ್ನ ಕಾರಲ್ಲಿ ನಾನು ಓಡಾಡ್ತೀನಿ, ನನ್ನ ಜೊತೆಗೆ 4 ಜನ PMಗಳು ಮಡಿಕೊಂಡಿದ್ದೀನಿ.
ಹಾ. ಹಾ.
ಅವ್ರ PAದಿರ್ಗೆ ಎಲ್ಲ ತಿಂಗಳಿಗೆ 1,20,000 20,000 ಸಂಬಳ.
1,20,000 ತಿಂಗಳಿಗೆ ಸಂಬಳ.
ಹ್ಞೂ, ಒಂದ್ PAಗೆ.
ನಿಮ್ಮ ಯಜಮಾನ್ರು?
ನಮ್ಮ ಯಜಮಾನ್ರು ಅವ್ರು ಬೇರೆ ಬಿಸ್ನೆಸ್ ಮಾಡ್ತಾರಲ್ಲ, ಅವ್ರು ಆ ಕಡೆ, ಅವ್ರು ಇನ್ನೊಂದ್ ದೇವಸ್ಥಾನ ಚಾಮುಂಡಿ ಬೆಟ್ಟ.
ಒಳ್ಳೇದಾಯ್ತು, ನಮ್ಗೆ ಗೊತ್ತೇ ಇಲ್ಲ ನೋಡಿ. ಭಿಕ್ಷೆ ಕೊಡೋದೇ ತಪ್ಪು ಅನ್ನೋ ಕ್ಷೇತ್ರ ನಾವೇ ಅವ್ರಿಗಿನ್ನ ಕಡೆ.
ಮರಿ, ನಿಮ್ಮ ಹತ್ರ ಎಷ್ಟು ಕಾರ್ ಇದಾವೆ?
ಇಲ್ಲ, ನಮ್ದು ಯಾವ್ದೋ ಒಂದು ಕೆಟ್ಟೋಗಿರೋ ಕಾರ್ ಐತೆ, ಒಂದು ಯಾವ್ದೋ ಒಂದು ಹಳೇದು.
ಏನಪ್ಪ ನೀನ್ ಅರ್ಧೋಗಿರೋ ನೋಡ್ ಕೊಟ್ಟೋಗಿದ್ಯಾ?
ಬಿಡಕ್ಕೆ ನಿಮ್ಗೆ ಅದೆಲ್ಲ ಏನ್ ಲೆಕ್ಕ,
ಹಾ,
ಅದೆಲ್ಲ ಏನ್ ಲೆಕ್ಕ ಬಿಡಿ.
ತಗೊಳ್ಳ ಮರಿ.
ನಿಮ್ ತಾವ್ ಮಾತಾಡೋದಕ್ಕಿನ್ನ ನಾವೇ ನಿಮ್ ಜಾಗದಾಗ ಬಂದ್ ನಿಮ್ ತಾವೆಲ್ಲ ಒಂದ್ 2 ಲಕ್ಷ ಇಸ್ಕೊಂಬರೋದು ಅನ್ನಿಸ್ತಾ ಇದೆ ಈಗ.
ಅಲ್ಲ ಹೋಗ ಮರಿ, ನೀನು ಒಳ್ಳೆ ದುಡ್ಡು ನೋಟ್ ಕೊಡೋ ಬಿಟ್ಟು ಅರ್ಧೋಗಿರೋ ನೋಟ್ ಕೊಟ್ಟಿದ್ಯಾ. ಥೂ, ನಿನ್ ಬಾಯಿಗೆ ಮಣ್ಣಾಕ ಸೊಳ್ಳೆ ಮಗನೇ. ಕೊಡೋದ್ ಕೊಡ್ತೀಯ, ಚೆನ್ನಾಗಿರೋದ್ ಕೊಡ್ಬೇಕು ತಾನೆ.
ಹ್ಮ್ ಹ್ಮ್. ಅಲ್ಲ, ಭಿಕ್ಷೆ ಕೊಟ್ಟು ಬಂತು ಅವ್ರದ್ದು ಇಲ್ಲ, ಹೊಸ ನೋಟು ಅಂತ ಕೊಟ್ಟೆ, ನನ್ಗೇನ್ ಗೊತ್ತು ನಮ್ಮ.
ಏ ತಗೊಳ್ಳಿ ನೋಡೆ, ಬರ ಇಲ್ಲಿ ಮಾತ್ ಹೇಳು. ಓ ಹಲೋ,
ಹಲೋ,
ಏ ನಾನ್ ಕೆಂಪರಂಗಮ್ಮ.
ಏನ್ ಕ್ಯಾಮ್ರಾಗಮ್ಮ?
ಏ ಏನ್ ಮರಿ, ಆವಾಗ ನಮ್ಮ ಮೊನ್ನೆ ಭಿಕ್ಷೆ ಕೊಡೋದ್ ಕೊಟ್ಟಿದ್ಯಾ, ಅರ್ಧೋಗಿರೋ ನೋಟ್ ಕೊಟ್ಟೋಗಿದ್ಯಾ? ಅಲ್ಲ, ನಿನ್ಗೇನು ಮಕ ಮುಷ್ಟಿ ನಿನ್ ಕಣ್ಣು ನಮ್ಗಂತೂ ಕಣ್ಣು ಕಾಣೋಣ ನಾಟಕ ಆಡ್ತೀವಿ ಅಂದ್ರೆ ನಿನ್ ಕಣ್ಣು ಕಣ್ಣು ಎಲ್ಲ ಕಾಣ್ತೈತೆ, ಕಪಾಳ ಕಾಣ್ತೈತೆ, ಎಲ್ಲ ಕಾಣ್ತೈತೆ. ಚೆನ್ನಾಗಿರೋ ನೋಟ್ ಕೊಟ್ಟೋಗ್ಬೇಕು ಭಿಕ್ಷದವ್ರಿಗೆ ಅಂತ ಗೊತ್ತಾಗಲ್ವಾ ನಿನ್ಗೆ? ಹಾಗೋದು ಅಂತ ನೋಡ್ರಿ, ಅರ್ಧೋಗಿರೋದ್ ಕೊಟ್ಟೋಗಿದ್ಯಲ್ಲ, ನಾನ್ ನಿನ್ಗೇನ್
ಇನ್ ಜನ್ಮಾಪಿ ನಿಮ್ಮಂತ ಲೌಡಿಯರ್ ಹಿಂಗ ಅವ್ರೆ ಅಂದ್ರೆ ಇನ್ ಜನ್ಮಾಪಿ ಒಬ್ರಿಗೆ 1 ರೂಪಾಯಿ ಭಿಕ್ಷೆ ಕೊಡಲ್ಲ.
ನಮಗೆ ಫೋನ್ ಮಾಡಿ ಏನ್ ತೊಂದರೆ ಕೊಡ್ತಾ ಇದ್ದಾರೆ?
ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಅಂತ ಆಡೈತ್ರಲ್ಲ, ಆಗ ಹಂಗೆ ಬಾ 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 ಅಂತ ಅಂತಾರೆ.
ಹ್ಮ್. ಎಲ್ಲಿಗೆ?
ಎಲ್ಲಿಗೋ ಗೊತ್ತಿಲ್ಲ.
ನೀವು ಅದನ್ನ ಕೇಳ್ಬೇಕಲ್ವಾ? ಅದಕ್ಕೆ ನೀವು ಕೇಳ್ದೇನೆ ಇಷ್ಟೊಂದು ಅಕ್ಕವ್ರ ಹತ್ರ ಭೇದ. ನಿಮ್ಮ ಮನೆ ಅಕ್ಕನ ಹೆಸರು ಏನಣ್ಣ?
ಏ ವಿಶ್ವನಾಥ ಅಂತ ಒಂದು ಹಾಡಿದ್ರಲ್ಲ, ನೀನು ತಂದೆಯಾದರೆ ವಿಶಾಲಾಕ್ಷಿ ತಾಯಿಯೇ ಅಲ್ಲವೇ, ಯಶೋಧ ಕೃಷ್ಣನ ಬೆಳೆಸಿದರೇನು ದೇವಕಿಗೆ ನೀನು ಕಂದನಲ್ಲವೇ, ವಿಶ್ವನಾಥನು ತಂದೆಯಾದರೆ ವಿಶಾಲಾಕ್ಷಿ ತಾಯಿಯಲ್ಲವೇ, ಯಶೋಧ ಕೃಷ್ಣನ ಬೆಳೆಸಿದರೇನು ದೇವಕಿಗೆ ಅವನು ಕಂದನಲ್ಲವೇ, ವಿಶ್ವನಾಥ.
ಹಾ. ಓಹೋ. ಹ್ಮ್.
ಹಾಗಂಗೆ ವಿಶಾಲಾಕ್ಷಮ್ಮ ಅಂತ.
ಹ್ಮ್. ವಿಶಾಲಮ್ಮ ಅಕ್ಕರ್ಗೂ ನಿಮ್ಗೂ ಈಗ ಪಾಪ ಬೇಜಾರ್ ಮಾಡ್ಕೊಂಡಿದ್ದಾರೆ ಅಕ್ಕವರು.
ಈಶ್ವರ ಪರಮಾತ್ಮ ನಿನ್ನ
ಸರ್ ಸರ್ ನೀವು ಒಂದು ನಿಮಿಷ ನಾನು ಮಾತಾಡ್ಬೇಕಾದ್ರೆ ನೀವು ಏನನ್ನ ತಲಾಟೆ ಮಾತಾಡಕ್ ನಾವು ಬಂದಿಲ್ಲ ಇಲ್ಲಿ, ನಾವು ಫೋನ್ ಮಾಡಿಲ್ಲ ನಿಮಗೆ, ಗೊತ್ತಾಯ್ತಾ?
ಹಾ
ನೀವು ತಲಾಟೆ ಏನೇನೋ ಮಾತಾಡ್ಬೇಡ್ರಿ.
ಆಯ್ತು ಸ್ವಾಮಿ.
ಅದನ್ನೇನಿದ್ರು ನಿಮ್ಮ ಮಿಸಸ್ ಹತ್ರ ತೋರಿಸ್ಕೊಳ್ಳಿ. ನಾವೇನು ಗೊತ್ತಾ, ಜೀವನದಲ್ಲಿ ಆ ಗಂಡ ಹೆಂಡತಿ ಸುಖವಾಗಿರ್ಬೇಕು ಸರ್, ನಮ್ಮ ಉದ್ದೇಶ ಅದೇನೆ. ನಾವು ಫೋನ್ ಮಾಡಿರ್ತಕ್ಕಂಥ ಉದ್ದೇಶ
ಹಾ
ಗಂಡ ಹೆಂಡತಿ ಯಾವತ್ತು ಜೀವನದಲ್ಲಿ ಸಾಯೋವರೆಗೂ ಚೆನ್ನಾಗಿರ್ಬೇಕು ಸರ್, ಯಾವತ್ತು ಕಿತ್ತಾಡಬಾರ್ದು. ಅದಕ್ಕೆಲ್ಲ ಆಸ್ಪದ ಮಾಡಿಕೊಡ್ಬಾರ್ದು. ನಿಮ್ಮದೇ ತಪ್ಪಿರಲಿ
ನಿಮ್ಮ ಇದು ಗೊತ್ತಾಗಲ್ಲ, ನೀವು ಯಾವ್ದು ಕಂಪ್ನಿಯರೋ ಅಥವಾ ಯಾರು ಅನ್ನೋದು ನೀವು ಅಡ್ರೆಸ್ ಗೊತ್ತಾಗಲ್ಲ.
ಸರ್. ಸರ್ ಸರ್ ಖಂಡಿತ ನಾವು ಕಂಪ್ನಿಯರೇನೆ. ನಿಮ್ಮ ಪ್ರಾಬ್ಲಮ್ಮು ಹೇಳ್ತಾ ಹೇಳ್ತಾ ನಮಗೆ ಆತ ಮನೆಗೆ ಹೋಗೋದು ಟೈಮೇ ಮರ್ತೋಯ್ತು.
ಹಾ
ಅದಕ್ಕೆ ಮಾತಾಡ್ಕೊಂಡು ಕುಂತಾ ಇದೀವಿ, 5 ನಿಮಿಷ ಅಷ್ಟೇನೆ ಮಾತಾಡೋಣ ಅಂತ. ನಮಗೆ ತಿಳಿದಿರೋ ಮಟ್ಟಿಗೆ ನಾವು ಹೇಳ್ತೀವಿ ಕೇಳಿ.
ಹ್ಮ್
ಇಲ್ಲಿ ನಿಮ್ಮದೇ ತಪ್ಪಿರ್ಬೋದು, ಅಕ್ಕವ್ರದ್ದು ತಪ್ಪಿರ್ಬೋದು.
ಹ್ಮ್
ಯಾವತ್ತೇ ಆಗಲಿ ಅನುಸರಿಸ್ಕೊಂಡು ಬಾಳ್ಕೊಂಡು ಹೋಗಿ.
ಓ
ನಿಮ್ಮದೇ ತಪ್ಪಾಗಲಿ ನೀವೇ ಒಂದ್ಸರಿ ಕ್ಷಮಾಪಣೆ ಕೇಳ್ರಿ, ಇಲ್ಲ ಅಕ್ಕನೇ ಕ್ಷಮಾಪಣೆ ಕೇಳುತ್ತೆ. ನಾನು ನಿಮ್ಗಿಂತ ಚಿಕ್ಕೋನು, ಅವೆಲ್ಲ ಹೇಳ್ಬಾರ್ದು.
ಹಾ
ನಮ್ಗಿನ್ನೂ ಮದುವೆ ಆಗಿಲ್ಲ.
ಹಾ
ಆದರೂ ಅಕ್ಕವ್ರಿಗೆ ಹೇಳಿ, ಜೀವನದಲ್ಲಿ ಈ ಥರ ಎಲ್ಲ ಕಿತ್ತಾಡಬಾರ್ದು, ಅವೆಲ್ಲ ಜೀವನದಲ್ಲಿ ಸಹಜ.
ಹಾ ಹಾ
ಅನುಮಾನ ಬರಬಾರ್ದು. ಅಕ್ಕವ್ರಿಗೊಂದು ಸ್ವಲ್ಪ ಕೊಡಿ ಅಣ್ಣ, ನಾನು ಹೇಳ್ತೀನಿ ಬೇಕಾರೆ. ಕಂಪ್ನಿಯವ್ರು ಮಾಡಾರೆ ಅಂತ, ಕಂಪ್ನಿಯವ್ರು ಮಾಡಾರೆ ಅಂತ ಕೊಡಿ.
ಅಮ್ಮ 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 ನೀ ಬೇಗನೆ ಬಾರಮ್ಮ, ಅಮ್ಮ ನೀ ಬೇಗನೆ ಬಾರಮ್ಮ. ಮಗ ಯಾರೋ ಸರೆಂಡರ್ ಮಾಡ್ಯಾರ ನೋಡು, ಸರೆಂಡರ್ಗಳು ಮಾಡಿದಾರೆ ಮಗ. ಇದೆಲ್ಲ ಶಾಶ್ವತವಾಗಿರಲ್ವಂತೆ. ಪತಿಯೇ ಪರದೈವ, ಪತಿ ಅಂತ ಅಂತ ಏನೋ ಹೇಳ್ತಾರೆ ಸ್ವಾಮಿಗಳು, ಪತಿಯೇ ಪರದೈವ.
ಕೊಡಿ ಸರ್, ನಮ್ಗೆ ಸ್ವಲ್ಪ ಟೈಮ್ ಆಯಿತು, ಮನೆಗೆ ಹೋಗ್ಬೇಕು ನಾವು.
ಆಯ್ತು ಸರ್, ಆಯ್ತು. ಏನೋ ಒಂದೆರಡು ಈ ತರ ರೂಢಿ ಹೇಳ್ಬಿಟ್ಟು ನಮ್ ಸಂಸಾರ ಒಂದ್ ಮಾಡ್ಬಿಡಿ ಸ್ವಾಮಿ.
ನಮಗೂ ಅಷ್ಟೇ ಸರ್ ಬೇಕಿರೋದು, ನಿಮ್ಮ ಸಂಸಾರ ಒಂದಾಗಬೇಕು ಅನ್ನೋದೇ ನಮಗೆ ಬೇಕಿರೋದು.
ನಿಮ್ಮಂತರ ಆಶೀರ್ವಾದ ಸ್ವಾಮಿ. ನಾವು ಏನೋ ಒಳ್ಳೆ ಜನ, ಒಳ್ಳೆ
ಏ ಸರ್, ದಯವಿಟ್ಟು ನಮ್ಮಂಥವ್ರ ಆಶೀರ್ವಾದ ಅಲ್ಲ, ನಿಮ್ಮಂಥ ಶಿವ ಪಾರ್ವತಿ ಅಕ್ಕ ವಿಶಾಲಕ್ಕ ನಿಮ್ಮಂಥವ್ರ ಆಶೀರ್ವಾದ ಇರಬೇಕು ಸರ್, ನಮ್ಮಂಥ ಎಜುಕೇಟೆಡ್ ಮೇಲೆ.
ಹ್ಮ್ ಏನ್ ತಾಯಿ, ಇನ್ನು ಅವ್ರ ಸ್ವಾಮಿಯರ ಆಶೀರ್ವಾದನೆ ಕೇಳಿಲ್ಲ, ಅಲ್ಲಿ ಮಕ್ಮಣ್ಣಾಕ ಅಂತೀಯಲ್ಲೋ. ಅಯ್ಯೋ
ಕೊಡು ಅಕ್ಕವ್ರಿಗೆ. ಅಕ್ಕ, ನನ್ನ ಹೆಸರು ವೇಣುಗೋಪಾಲ್ ಅಂತ.
ಹ್ಮ್ ಯಾಕವ್ವ? ಅಯ್ಯೋ, ಇನ್ನು ತಗೊಂಡೋಗಿ ಅಂತ ಸ್ವಾಮಿ, ನನ್ನ ಹತ್ರನೇ ಬರಬೇಡ ಅಂತ ಅಂತಾರೆ.
ದಯವಿಟ್ಟು ಕೊಡಿ ಅಣ್ಣ, ದಯವಿಟ್ಟು. ನನ್ನಿಂದ ನಿಮ್ಗೆ ಒಳ್ಳೇದಾಗ್ಬೇಕು ಅಷ್ಟೇ ನಾನು ಕೇಳ್ಕೊಳೋದು. ನನ್ನ ಕೈಲಾದಷ್ಟು ಪ್ರಯತ್ನ ನಾನು ಮಾಡ್ತೀನಿ.
ನಮ್ ಸಂಸಾರ ಒಂದ್ ಮಾಡ್ತಾರೆ ಅಂತ ನೋಡಿ ಅಮ್ಮ.
ಯಾವ್ದು ಕಳ್ಕೊಂಡಿದೀಯ ಹೋಗು.
ಏಯ್, ಕೆರನು ಬೇಡ, ಕೆರಗಳು ಬೇಡ, ಮೂಗರು ಬೇಡ, ಹಂಗೆ ಬಾರೆ ಅತ್ತೆ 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 ಅಂತ ಹೇಳ್ತೇವೆ.
ಅಕ್ಕವ್ರೆ Good evening madam.
ಹೇಳಿ. ಕೊಟ್ಟೇರಿ Swami.
Good evening madam.
ಹ್ಮ್.
ನಮ್ಗೆ ಹೇಳಕ್ ಬರಲ್ಲ ಸ್ವಾಮಿ.
Hello, good evening madam. ನಾವೇನು ಗೊತ್ತಾ, ನೀವು ಬೇಜಾರು ಮಾಡ್ಕೊಂಬೇಡಿ. ಯಾವತ್ತು ಅಣ್ಣವರು ಏನೇ ತಪ್ಪು ಮಾಡೋ, ನಿಮ್ಮ ಹೆಸರು ಹೇಳಿ ಸರ್. ನಿಮ್ಮ ಹೆಸರು?
ಈಗಿದ್ರ
ಹ್ಞೂನಕ್ಕ, ಯಾರು ಹೇಳಿ?
ನಿಮ್ಗೊಂದ್ ಗುಡ್ ನ್ಯೂಸ್ ಇದೆ.
ಏನ್ ಹೇಳಿ?
ನಾನ್ ಬಸ್ರಿ ಅಂದ್ರೆ ನಿಮ್ಮ ಮಗು ನನ್ನ ಹೊಟ್ಟೆಲ್ ಬೆಳೀತಾ ಇದೆ.
11 ಗಂಟೆ ಹಂಗ್ ಬರ್ತೀನಿ ಬಿಡ್ರಿ. ಅದು 11 ಗಂಟೆ, 11, 11:30 ಹಂಗ್ ಬರ್ತೀನಿ ತುಮಕೂರಿಗೆ. ಆಯ್ತು.
ಯಾಕೆ? ಹಾ.
ಮಗ ಅಲ್ಲಿ ಯಾರಕ್ ಹೋಗ್ತಾರ ನೋಡು. ಬರ್ತೀನಿ ಬಿಡಿ ಅಣ್ಣ, ಆಯ್ತು.
ಎಲ್ಗೆ?
ತುಮಕೂರಿಗೆ ಬರ್ತೀನಿ. ತುಮಕೂರಿಗೆ ಬಂದ ಮಾರ್ಕೆಟ್ದಾಗ ಬರ್ತೀನಲ್ಲ, ಬಂದ್ ಹಂಗೇನ ಅವಾಗ ಫೋನ್ ಹಾಕ್ತೀನಿ ಬಿಡ್ರಿ.
ತುಮಕೂರಿಗೆ ಏನಕ್ ಬತ್ತೀಯ? ಮಾರ್ಕೆಟ್ದಾಗ ಏನಕ್ ಬತ್ತೀಯ? ನಾನ್ ಹೇಳ್ತಿರೋದು ಬರ್ಬೇಕಾದ್ರೆ ಮೈ ಸ್ಪೆಷಲ್ ಮೈಸೂರ್ ಪಾಕ್ ತಾಮ ಒಂದ್ 1/4 ಕೆಜಿ.
ಹಾ.
ಇಲ್ಲಿ ಪಕ್ಕದ ಮನೆ ಮಕ್ಳಿಗೆ ಹುಡುಗರಿಗೆಲ್ಲ ಕೇಳ್ತಾರ, ಸ್ವೀಟ್ ಕೊಡು ಸ್ವೀಟ್ ಕೊಡು ಅಂತ.
ಹಾ.
ಅದಕ್ಕೆ ಅಮ್ಮ ನಿಮ್ ಮನೆಗೆ ಫೋನ್ ಮಾಡ್ಬಿಟ್ಟು ಮೈಸೂರ್ ಪಾಕ್ ತಾಂಬ ಅಂತ ಹೇಳು ಅಂತು. ಮೈಸೂರ್ ಪಾಕ್ ತಾಂಬಿಟ್ಟಿ ಬಾ, ಬರ್ಬೇಕಾದ್ರೆ ನಿಂಗೊಂದು ಕಿವಿ ಒಳಗೆ ಗುಟ್ಟು ಹೇಳ್ತೀನಿ, ಅದು ಆ ವಿಷಯ ನಿನ್ ಕಿವಿ ಒಳಗೆ ಹೇಳ್ಬೇಕು, ನಿಂಗೆ ತುಂಬಾ ಸಂತೋಷ ಆಗುತ್ತೆ ಅಂದ್ರೆ. ಆ
ಇನ್ನ ಇದು ಅದೇ 7 ಮಾರಿನ ರೋಟ್ ಬೇಕು. ಕಾಯಿ ಕೇಳಕ್ ಇಲ್ಲಿ ಒಂದ್ 30 20 ಅವ ಅಷ್ಟೇ ಮನೆಗೆ. ಇದು ಕಾಯಿ ಕೀಳೋದು ಅಂತಂದ್ರೆ ಅದೇ ರೋಟಿ ತಗೊಂಬರ್ಬೇಕು, ಆಮೇಲೆ ಕೀಳಬೇಕು, ಕರ್ಕೊಂಡ್ ಹೋಗ್ಬೇಕು. ಇನ್ನೊಂದ್ ಭಾನುವಾರದಿಂದ ಕೊಡ್ತೀನಿ ಬಿಡಿ ಸ್ವಾಮಿ.
ಅಲ್ಲ, ನೀನು ಅಲ್ಲಿ ಅಕ್ಕ ಆಯ್ತಾ ಪಕ್ಕದಾಗೆ?
ಓ, ಇಲ್ಲೇ ಐತೆ. ಕಾಯಿ ಎಷ್ಟವಲ್ಲ ಮಗ ಮನೆಗೆ?
ಏನು ಅಂದ್ರೆ ನಾನು ನನ್ ಗುಡ್ ನ್ಯೂಸ್, ನನ್ ತಾಯಿ ಆಗ್ತಾ ಇದ್ದೀನಿ.
ನಿಮ್ಮ ಅವತ್ತು ಇದು ಕಾಯಿ ತಗೊಂಬರ್ತೀನಿ ಬಿಡ್ರಿ.
ಆ
ಕಾಯಿ 20
ಕಾಯೆಲ್ಲ ನಾನು ತಾಯಿ ಆಗ್ತೀನಿ, ನಿಮ್ ಮಗು ನಮ್ಮ ಹೊಟ್ಟೆಯಲ್ಲಿ ಬೆಳೀತಾ ಇದೆ.
ಇದು
ವಿಶಾಲ
ಒಡೆದೋಗ್ತವೆ. ಕೆಳಗ್ ಬಿದ್ರೆ ಎಳ್ನೀರು ಅದು ಐತಲ್ಲ 7 ಮಾರಿನ ರೋಟಿ, ಅದಕ್ಕೆ ಕೆಳಗ್ ಬಿದ್ರೆ ಒಡೆದೋಗ್ತವೆ.
ಅಕ್ಕಂಗ್ ಕೊಡು, ಅಕ್ಕಂಗ್ ಹೇಳ್ತೀನಿ ಗುಡ್ ನ್ಯೂಸ್ ಇದು.
ನಿಮ್ಮ ಅವತ್ತು
ಅಕ್ಕಂಗ್ ಕೊಡು.
ಆಯ್ತು ಆಯ್ತು ಸ್ವಾಮಿ.
ಆ ಹಲೋ ನರಸಿಂಹಸ್ವಾಮಿ ಮೇಲೆ ಆಣೆ, ನೀನ್ ಫೋನ್ ಇಕ್ಕುದ್ರೆ.
ಆಯ್ತು.
ಹಲೋ.
ಅಯ್ಯಪ್ಪ ಮೈ ಎಲ್ಲ. ಆಯ್ತು.
ಆಗ
ಹೇಳಿ.
ಏನು ಅಂದ್ರೆ ಅಕ್ಕಂಗ್ ಫೋನ್ ಕೊಡು, ಗುಡ್ ನ್ಯೂಸ್ ಹೇಳ್ಬೇಕು.
ಮಗ ನರಸಿಂಹಸ್ವಾಮಿ ಬಂದೈತೆ ನೋಡು.
ಹಲೋ.
ಅಯ್ಯ ಮಗ, ನರಸಿಂಹಸ್ವಾಮಿ ನಿಮ್ಮ ಅವು ಈ ನೀನ್ ತಾಯಿ ಸ್ವಾಮಿ ಪರಮಾತ್ಮ.
ಹಲೋ.
ಎದ್ದು ಫೋಟೋ ನೋಡಕ್ ಬಿಡಲ್ವಲ್ಲ ಇವನ್ ತಾಯಿ. ಅಯ್ಯೋ ಏನಪ್ಪ ನಮ್ಮ ಮನೆ ಬೆಂಕಿ ಇಕ್ಬಿಟ್ರಲ್ಲ ಇವ್ರು.
ಗುಡ್ ನ್ಯೂಸ್ ಅಂದ್ರೆ ನಾನು
ನಿಮ್ಮ ಬೆಂಕಿ. ಸ್ವಾಮಿ ನರಸಿಂಹಸ್ವಾಮಿ ಸುಲ್ದಪ್ಪ ಮೈ ಕೈ ಎಲ್ಲ ಹೊಡ್ತ. ಆಯ್ತು ತಾಂಬತ್ತೀನಿ ಬಿಡ್ರಿ.
ಏನ್ ತಗೊಂಬತ್ತೀಯ?
ಕಾಯಿ.
ಕಾಯೆಲ್ಲ ಮೈಸೂರ್ ಪಾಕ್.
ಮೂವತ್ತು ಆಯ್ರ.
ಮೈಸೂರ್ ಪಾಕ್ ತಗೊಂಬಿಟ್ ಬಾ.
ಶಿವ ಪರಮ. ಮಗ ಇಲ್ಲಿ ಯಾರ ಬಂದವ್ರು ನೋಡು.
ನಾನು ನೀನು ಮೈಸೂರ್ ಪಾಕ್ ತಿನ್ಕೊಂಡು. ಹಲೋ
ಸ್ವಾಮಿ ಏ ಅಪ್ಪ ಮೈ ಎಲ್ಲ ಹೊಡ್ತಾ ಯಾಕೋ.
ಹಲೋ ಹಲೋ
ನಿಮ್ಮ ಅವ್ವನ್ ಮಗ.
ಹಲೋ.
ಅಯ್ಯಯ್ಯೋ ಅಂತ ಯಾರ ವ್ಯಾಪಾರಕ್ಕೆ ಬಂದವ್ರು ನೋಡು.
ಹಲೋ ಬಾ ನೋಡು, ನೀನು ಎಷ್ಟು ಬೇಗ ನನ್ ಬಸ್ರಿ ಮಾಡಿದ್ಯಾ. ಹಲೋ.
ಅಯ್ಯೋ ನಮ್ಮ ಫೋಟೋ ನೋಡಕ್ ಬಿಡಲ್ವಲ್ಲ ಅವನು.
ನಿಂದು ನಿನ್ ಮಗು ನನ್ನ ಹೊಟ್ಟೆಲ್ ಬೆಳೀತಾ ಇದೆ ಅಂದ್ರೆ.
ನನ್ನ ಹೊಟ್ಟೆನೆ ಊರ್ಗ್ ಹತ್ರ ಐತೆ ನಿಮ್ಮ ಅಮ್ಮ.
ನೋಡ್, ನನ್ ತಂಗಿ ಬಂದಿದ್ದಾರೆ, ಬೇಜಾರ್ ಮಾಡ್ಕೊಂಡಿದ್ದಾರೆ, ಬಾವ ಬಂದಿಲ್ಲ ಅಂತ ಮಾತಾಡು, ಬನ್ನಿ ಬಾವ ಅಂತ.
ನಮ್ಮ ಕರ್ಮನ ಬಲ್ಗಡಿ ಕೆದ್ದಳಕ್ ಬಿಡಲ್ವಲ್ಲ ಒಂದ್ ತಾಯಿನ.
ಹಲೋ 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 ಬಾವ. ಹಲೋ ಬಾವ.
ದತ್ತಿನ್ ಬಿಡ, ದತ್ತಿನ್ ಬಿಡ್ರಿ. ಎಳ್ನೀರು ಎಳ್ನೀರು ತಗೊಂಬತ್ತೀನಿ.
ಬಾವ.
ಎಳ್ನೀರು ದತ್ತಿನ್ ಬಿಡ್ರಿ.
ನಾನು ಐಶ್ವರ್ಯ.
ನಿಮ್ಮ ಇದು ಆಯ್ತು, ಒಳ್ಳೇದು.
ಐಶ್ವರ್ಯ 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 ನೀ ನನ್ನ ಉಸಿರು ಕಣೆ ಅಂತ ಹಾಡು ಹೇಳ್ತಿದ್ದೀನಿ ನನ್ನ ಮೇಲೆ.
ಅದೇ
ಮರ್ತೋದ?
ಅಯ್ಯಯ್ಯೋ ಅಂತ ಇನ್ನ ಎದ್ದು ಎಲ್ಲ ಯಾರು ಎದ್ದೇ ಇಲ್ಲ, ಮನೆ ಕಂಡಿದೀವಿ ನಾವ್ ಇನ್ನ.
ನಮ್ಮ ಅಕ್ಕಂಗೆ ಬಸ್ರಿ ಮಾಡಿದೀನಿ, ನನಗೆ ಯಾವಾಗ ಮಾಡ್ತೀಯಾ?
ಅಯ್ಯ ನೀನ್ ತಾಯಿ ದತ್ತಿ ಎಲ್ಲಿಲ್ಲ ನೀವು?
ಎಲ್ಲಿ ಬೇಡ ಕಂತು ಡಿಬಿ ಇಲ್ಲ ಏನಿಲ್ಲ. ಆ ನಮ್ಮನ್ನ ಎಲ್ಲಾ ಕಟ್ಟಿದೀವಿ ಕ್ಲೀನ್ ಆಗಿ. ಮಾರ್ಚ್ 24, 25 ಕಟ್ಟಿದೀವಿ. ನಮ್ಮನ್ನ ಮನೆದು ಕಟ್ಟಿದೀವಿ 24, 25. ಡಿಬಿ ಇಲ್ಲ ಏನು. ನಮ್ಮನ್ನ ದಿವಸಕ್ಕೆ ಎಷ್ಟ್ ಸರಿ ಫೋನ್ ಮಾಡ್ತೀರ ನಮ್ಮನ್ನಕ್ಕೆ? ನಾವ್ ಇರ್ಬೇಕು. ನಮ್ಮ ಹೆಂಗಸು ಅಡಿಕೆ ಸುಲಿಸ್ತಾವ್ರೆ. ಫೋನ್ ಮಾಡಿ ಫೋನ್ ಮಾಡಿ ತಲೆನೋವು ಕೊಡ್ತಿದ್ದೀರಾ. ಅವ್ರ ಅನ್ಎಜುಕೇಟೆಡ್ ಎಜುಕೇಟೆಡ್ ನಿಮ್ಗೇನ್ ಗೊತ್ತಾಗುತ್ತಾ? ಆ ರೆಸೀಟ್ ನಂಬರ್ ಹೇಳ್ರಿ, ಈ ನಂಬರ್ ಹೇಳ್ರಿ, ನೀವ್ ಎಷ್ಟ್ ಕಂತ್ ಕಟ್ಟಿದೀರಾ, ಎಷ್ಟು ಗಾಡಿ ತಂದು ಎಷ್ಟು ವರ್ಷ ಆಯ್ತು, ಏನಾಯ್ತು ಏನಾಯ್ತು, ಗಾಡಿ ಮುರ್ದೋಯ್ತಾ ಐತಾ, ಹಂಗೆ ಹಿಂಗೆ ಅಂತ ಹೇಳ್ತಿರಲ್ಲ. ನಾವೇನ್ ಇರ್ಬೇಕು? ಅವ್ರ ಹಳ್ಳಿಗಳಿಗೆ ನೀವು ಹಿಂಗ್ ಫೋನ್ ಮಾಡಿ ಹಳ್ಳಿಗಳವ್ರಿಗೆ ಇದ್ ಮಾಡ್ತಿರಲ್ಲ ನೀವ್. ನುಂಗಿ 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 ಆ ನಮ್ಮನ್ನಕ್ಕೆ ಉಚ್ಚೆ ಎಲ್ಲ ಇದು ಹಸಿನ್ ಗನ್ಲ ಬಂದಂಗ್ ಬದತ್ತಲ್ರಿ ಅವ್ನ ನಮ್ಮನ್ನಕ್ಕೆ. ನೀವೇನ್ ಮನ್ಸು ಕೊಟ್ಟಿದ್ದೀರನ್ರಿ? ಏನ್ರಿ ನೀವ್ ಇಷ್ಟೊಂದು ಟಾರ್ಚರ್ ಕೊಡ್ತೀರಾ ನಮ್ಗೆ?
ಇದೇನ್ರಿ ನಾವ್ ಹೇಳೋ ಮಾತೆಲ್ಲ ನೀವ್ ಹೇಳ್ತೀರಲ್ಲ. 1260 ರೂಪಾಯಿ ಇವಾಗ ಕಟ್ಟಿರೋದು ಕರೆಂಟ್ ಬಿಲ್. ಬರೇ 200 ರೂಪಾಯಿ 220 ರೂಪಾಯಿ ಬರ್ತಿತ್ತು. ಅದನ್ ಬಿಟ್ಟು ನೀವೇ ಹಂಗಂತೀರಲ್ಲ, ನೀವ್ ಯಾರು ಹೇಳು?
ರೇ ನೀವ್ ಯಾರ್ ರೇ?
ಈಗ
ನಾವು ಗಾಡಿ ಸಾಲ ತಗೊಂಡಿದೀವಿ ಅಂತ ಏನ್ ಇಷ್ಟೊಂದ್ ಫೋನ್ ಮಾಡಿ ಮಾಡಿ ಬೆಳಗ್ಗೆ ಒಂದ್ ಸ್ವಲ್ಪ ಯಾರೋ ಗಂಡಸ್ರು ಮಾಡ್ತಾರೆ, ಸಾಯಂಕಾಲ ಒಬ್ರು ಗಂಡಸ್ರು ಮಾಡ್ತಾರೆ. ಆ ಬೆಳಗ್ಗೆ ಹೊತ್ತು ನೀವ್ ಮಾಡ್ತೀರಾ, ಸಾಯಂಕಾಲ ಅವ್ರು ಮಾಡ್ತಾರೆ.
ನಮ್ಗೇನು ಅಮ್ಮನ್ನ ಹಾಕಿ ನಮ್ಗೇನ್ ಬಂದೈತೋ ಅಥವಾ ಅವನ್ ಯಾರೋ ಅಮ್ಮನ್ನ ಹಾಕಿ ಆಟೋದಾಗ ನಮ್ಮ ಆಟ ರೈಟ್ ಹೇಳ್ದ ಅಂತ ಅವನ್ ಯಾರು ನಾಯಿ ಸತ್ತೋಗಿರುತ್ತೆ ಅವ್ರು ಚಿನ್ನಲ್ಲಿ ಮುಂದೆ ಅವ್ರು. ಆಯ್ತು, ಯಾವ್ದೋ ನಂಬರ್ ಮಿಸ್ ಆಗಿ ಮಾಡಿದೀನಿ ಸರ್ ನಾನು. ನೀವು ಇದು good night sir.
ರೇ
ನಾನು ಯಾವ್ದೋ ನಂಬರ್ ಮಾಡಿದ್ದೀನಿ ಸರ್.
ನೀನು ನೀನು ಮಿಸ್ ಆಗಿ ಮಾಡೋನು ನಮ್ಮ ಕರೆಕ್ಟ್ ಆಗಿ ನೋಡ್ಕೊಂಡ್ ಮಾಡೋಕ್ ನಮ್ಗೇನ ಸಿಗೋದು? ನಾವೇನ ಸಿಗೋದು? ನಾವ್ ಅಮಾಯಕರು, ನಾವ್ ಇದ್ ಮಾಡೋದು, ನಮ್ಮಂತ ಪುಡುವ ಮಕ್ಳನ್ನ ಸಿಗೋದು, ನಮ್ಮಂತ ಅಮಾಯಕರನ್ನ ಸಿಗೋದು.
ಇಲ್ಲ ಬಿಡು.
ನಾನ್ ನಮ್ಮಂತವ್ರಿಗೆಲ್ಲ ಇದ್ ಮಿಕ್ಕೊಂಡಿದ್ಯಾ ಈಗ ಮಾತಾಡಯ್ಯ.
ಓ ಅಯ್ಯ ನೀನ್ ಒಂದೇ ಒಂದೇ ಒಂದ್ ಸೆಕೆಂಡ್ ನನಗೆ ಟೈಮ್ ಕೊಟ್ರು ಬಿಟ್ರೆ ನಿಮ್ಮ ಅಮ್ಮನ ಇವತ್ತಿನಿಂದ ಇದೇ ಆಗೋತ್ತಲ್ಲೋ ತಾಯಿನಾಕೆ. ಅವನ್ಯಾರ ಗಾಡಿ ಕರ್ಕೊಂಡು ಹೋಗಿದ್ದು ನಿಲ್ಲಿಸೋದ ಮಧ್ಯದಾರ ನಾಯಿ ಸೂತ್ಗಾದ ಎರಡ್ ಸಲ ಇವತ್ತಿನ ನಾವು ಮನೆ ಗೃಹ ಪ್ರವೇಶ ಮಾಡಿದೀವಿ ಅಂತ ಅಲ್ಲಿ ಆಟೋದಾಗ ಬಂದೇವಂತ ತಾಯಿನಾಕೆ.
ಮಾತಾಡು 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 ಮಾತಾಡು
ನಮ್ಮ ಏನಪ್ಪ ಇದು ಹಿಂಗಾಗಿ ಹೋದ್ರೆ?
ಮಾತಾಡು.
ನಾಟ್ರಿ
ನಾ ಬರೀ ನಮ್ ಹೆಂಗಸ್ರು ಗೊತ್ತಾಗಲ್ಲ ಅನ್ಬಿಟ್ಟು ಫೋನ್ ಮಾಡಿ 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 ಕೊನೆ ಕೂಳಿಲ್ಲ ನೀರಿಲ್ಲ. 11 ಗಂಟೆ ಹತ್ರ ಅಡ್ಗೆ ಬೇಯಿಸ್ತಾಳೆ, 11:30ಗೆ ತಿನ್ನು ತಿರ್ಗಾ ನಮ್ಮ ಅಲ್ಲೇ ಬೆಳಗ್ಗೆ 5:30ಗೆ ಎಲ್ಲಿ ಹಾಲ್ ಕರಿ, ನಮ್ಮ ಕಸ ಪಾಚು, ಬರೀ ಇದೇ ಆಗೋ ಜೀವನ. ನಮ್ಮ ನಿಮ್ಮ ಹತ್ರ ತಗೊಂಡಿದ್ದ 55,000 ರೂಪಾಯಿ ಸಾಲ ಗಾಡಿ ಲೋನ್ ಮೇಲೆ. ಫೋನ್ ಮಾಡಿ ಮಾಡಿ ಅವನ ಅಮ್ಮನಕ್ಕೆ ಇವತ್ತು 55.
ಸೊ ಅಮ್ಮ ಗಾಡಿ ಓನರ್ ಅಲ್ಲ ಕಣು, ನಿಮ್ಮ ಅಮ್ಮನ್ನ ಯಾಕೆ ನಮ್ಮನ್ ತಲೆ ಕೆಡಿಸ್ತಿರೋ ಮಾತ್ರೆ.
ಯಾರಯ್ಯ ನೀನು ಮತ್ತೀಗ?
ನಾನ್ BN Narasimha ಅಲ್ಲ, ಅದೆಂದು ಲೇಟು ಮತ್ತೆ ಹೋದು. ನನ್ಗೂ ಅಲ್ಲಿ ಹತ್ರ ಬಂತು ಚೆಕ್ಲು. ನನ್ನ ಹೆಸರೇನು? ಇದು ಲೇಟ್ ಇದು.
ಮಾತಾಡಯ್ಯ, ಮಾತಾಡು ಮಾತಾಡು ಮಾತಾಡು. ನಮ್ಗೆ
ಮಾತಾಡಬೇಡಿ ಕೈ ನೋಡ್ರು.
ನನ್ಗೆ ಹೆಸರು ಜ್ಞಾಪಿಸ್ಕೊಂತೀನಿ.
ಅಲ್ಲ ಮಾತಾಡ್ಬೇಡ ಕಣಯ್ಯೋ, ನೀನ್ ಏನಕ್ ಮಾಡ್ತೀಯ ಫೋನು? ನಮಗ್ ಫೋನ್ ಏನಕ್ ಮಾಡಿ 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 ನಮ್ಗೆ ಏನಕ್ ತಲೆ ಕೆಡಿಸ್ತೀಯ ಕಣಯ್ಯ? ಇಷ್ಟದಾರು ತಿಂಡಿ ತಿಂದಿಲ್ಲ ಕಣಯ್ಯ ನಾವು, ಇಟ್ಟು ಬೇಯಿಸಿಲ್ಲ, ಈಗ ಮಾಡ್ಕೊಂಡ್ ಬರ್ತಾಳೆ ಅವಳು. ನೋಡು, ಈ ಹೆಜ್ಜೆ ಮೇಲೆ ಇಟ್ಟು ಇಯ್ಯು, ಟು ಇಯ್ಯು, ಟು ಇಯ್ಯು ಅಂತ ಒಂದೊಂದೇ ಹೆಜ್ಜೆ ಇಕ್ಕಂಡ್ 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 ಮಾಡ್ಕೊಂಡ್ ಈಗೇನೋ ಸಾರ್ ಮಾಡಾಳಂತೆ, ಇಟ್ಟು ಕುದಿ ಹಾಕೊಳ್ಳಂತೆ ಬರ್ತಾವಳೆ. ನೀವು ಫೋನ್ ಮಾಡಿ ಮಾಡಿ ಮಾಡಿ.
ಒಂದೇ ಒಂದೇ ಒಂದ್ ಮಾತಾಡಕ್ ಚಾನ್ಸ್ ಕೊಡೋ ನೀನ್. ನನ್ನ ಹೆಸರು BN Narasimharaju Ballapura, ಇದು ಲೇಟ್ ನರಸಿಂಹಪ್ಪ ಸ್ವಾಮಿ.
ಯೋ, ನೀನು BN ನರಸಿಂಹರಾಜನಾಗಿರು ಯಾವನಾಗಿರು ನಮಗ್ ಫೋನ್ ಮಾಡಿ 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 ನಮ್ಗೆ ಏನ್ ಕಯ್ಯ ಲೋನ್ ಕಟ್ಟು ಯಾವ್ದು ಕಟ್ಟಿದೀವಿ ಕಣಯ್ಯ, ಲೋನ್ ಕಟ್ಟಿದೀವಿ ಕಣಯ್ಯ, ನಮ್ದು ಯಾವ್ದು ಡೀವ್ ಇಲ್ಲ ಕಣಯ್ಯ.
ಯಾವ್ದೋ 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 ಬೇರೆ ನಂಬರಿಗೆ ಮಾಡಿದ್ರು ನೋಡಿ. ಅಯ್ಯೋ ಅಯ್ಯೋ ತಾಯಿನ ನಿಮ್ಮ ಅಮ್ಮ ಲೋನ್ ಅದ ಕೊಟ್ಟು ನೀನ್ ಎಲ್ಲ ಹೋಗಿ ಹೊರಗೆ ನನ್ಗ್ಯಾಕ್ ಮಾಡಿದ್ರು? ನಾನೇ ಮಾಡಿತ್ತು,
ಯೋ, ನಾನ್ ಮಾಡಿಲ್ಲ ಕಣಯ್ಯ, ನೀನ್ ಮಾಡಿರೋದ್ ನನ್ಗೆ.
ನಾನೇ ಮಾಡಿತ್ತು. ರಾಂಗ್ ನಂಬರ್ ಮಾಡಿದ್ರು ನೋಡಿ, ರಾಂಗ್ ನಂಬರ್ಗೆ.
ರಾಂಗ್ ನಂಬರ್ ಅಲ್ಲ ಕಣೆ, ಬ್ಯಾಂಕ್ನವ್ರ ಅಲ್ವನೇಯ ಲೋನ್ ಅವರು.